Hi friends, welcome to New World. ಹಿಂದಿನ ವಿಡಿಯೋದಲ್ಲಿ ನಾನು ಸಮೀಕರಣದ ಚಿಹ್ನೆಗಳ ಬಗ್ಗೆ ಒಂದು ವಿಡಿಯೋನ ಹಾಕಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಲೆಕ್ಕ ಸಮೇತ ಸಮೀಕರಣದ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಸಮೀಕರಣ ಲೆಕ್ಕನ ಈಸಿಯಾಗಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಬೇರೆಯವರಿಗೂ ಶೇರ್ ಮಾಡಿ. ಓಕೆ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ಇವಾಗ ಚಿಹ್ನೆಗಳನ್ನು ಮತ್ತೆ ಒಮ್ಮೆ ನೆನ್ಪು ಮಾಡ್ಕೊಳ್ಳೋಣ. ಪ್ಲಸ್ ಎಡಗಡೆ ಇದ್ದರೆ ಅದು ಸಮಚಿಹ್ನೆಗಿಂತ ಆ ಕಡೆ ಅಂದರೆ ಬಲಗಡೆ ಹೋಗುವಾಗ ಮೈನಸ್ ಆಗತ್ತೆ. ಹಾಗೆ ಮೈನಸ್ ಸಮಚಿಹ್ನೆಗಿಂತ ಎಡಗಡೆ ಇದ್ದರೆ ಅದು ಬಲಗಡೆ ಹೋಗುವಾಗ ಪ್ಲಸ್ ಆಗುತ್ತೆ. ಹಾಗೆ ಸಮಚಿಹ್ನೆಗಿಂತ ಎಡಗಡೆ ಗುಣಿಸು ಇದ್ದರೆ ಸಮಚಿಹ್ನೆಗಿಂತ ಬಲಗಡೆ ಹೋಗುವಾಗ ಭಾಗಾಕಾರ ಆಗುತ್ತೆ. ಹಾಗೆ ಸಮಚಿಹ್ನೆಗಿಂತ ಎಡಗಡೆ ಭಾಗಾಕಾರ ಇದ್ದರೆ ಸಮಚಿಹ್ನೆಗಿಂತ ಬಲಗಡೆ ಹೋಗುವಾಗ ಅದು ಗುಣಾಕಾರ ಆಗುತ್ತೆ.
ಇದ್ರೆ ಗುಣಾಕಾರ ಆಗುತ್ತೆ,
ಹಾಗೆ ಕೆಲವೊಂದು ಲೆಕ್ಕದಲ್ಲಿ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿದ್ರೆ, ಒಂದು ಅಂಕೆ ಪ್ಲಸ್ ಇರುತ್ತೆ, ಇನ್ನೊಂದು ಅಂಕೆ ಮೈನಸ್ ಇರುತ್ತೆ. ಅಲ್ಲಿ ಬೇರೆ ಗುಣಿಸು ಅಥವಾ ಭಾಗಿಸು ಚಿಹ್ನೆ ಇರುವುದಿಲ್ಲ. ಆವಾಗ ನಾವು ಏನು ಮಾಡಬೇಕು, ಅದನ್ನು ಮೈನಸ್ ಮಾಡಿ ನಂತರ ಚಿಹ್ನೆನ ಹೇಗೆ ಹಾಕಬೇಕು ಅಂತ ಹೇಳಿದರೆ, ಪ್ಲಸ್ ಮತ್ತು ಮೈನಸ್ ಇರುತ್ತೆ ಅಲ್ವಾ, ಆವಾಗ ದೊಡ್ಡಂಕಿಯಲ್ಲಿ ಯಾವ ಚಿಹ್ನೆ ಇದೆ, ಒಂದು ವೇಳೆ ದೊಡ್ಡಂಕಿಯಲ್ಲಿ ಪ್ಲಸ್ ಚಿಹ್ನೆ ಇದ್ದರೆ ನಾವು ಉತ್ತರದಲ್ಲೂ ಕೂಡ ಪ್ಲಸ್ ಹಾಕಬೇಕು, ಅಥವಾ ದೊಡ್ಡಂಕಿಯಲ್ಲಿ ಮೈನಸ್ ಇದ್ದರೆ ನಾವು ಉತ್ತರದಲ್ಲೂ ಕೂಡ ಮೈನಸ್ ಹಾಕಬೇಕು.
ಮೈನಸ್ ಹಾಕ್ಬೇಕು.
ಈ ಚಿಹ್ನೆಗಳನ್ನು ನಾವು ಕರೆಕ್ಟಾಗಿ ನೆನ್ಪಿಟ್ಕೊಳ್ಬೇಕು, ಯಾಕೆಂದರೆ ಯಾವಾಗ ಬೇಕಾದರೂ ಈ ಚಿಹ್ನೆ ಯೂಸ್ ಆಗ್ಬೋದು. ಹಾಗೆ ಸಮೀಕರಣಗಳಂಥ ಲೆಕ್ಕನ ನಾವು ಈ ಚಿಹ್ನೆಗಳಿಂದಲೇ ಈಸಿಯಾಗಿ ಮಾಡ್ಬೋದು.
ಮಾಡ್ಬೋದು.
ಓಕೆ, ಇವಾಗ ಲೆಕ್ಕದ ಮೂಲಕ ನಾವು ಸಮೀಕರಣ ಲೆಕ್ಕನ ಹೇಗೆ ಈಸಿಯಾಗಿ ಮಾಡ್ಬೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಲೆಕ್ಕನ ಹಾಕೊಳ್ತಾ ಇದ್ದೀನಿ. x + 2 = 5. ಎಕ್ಸ್ನ ಬೆಲೆಯನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ x + 2 ಇದೆ ಅಲ್ವಾ, ಈ ಜಾಗದಲ್ಲಿ x ಇದ್ದಲ್ಲಿ ಒಂದು ಅಂಕೆ ಬರಬೇಕು. ಆ ಅಂಕೆನ ನಾವು ಯಾವುದು ಅಂತ ಕಂಡುಹಿಡಿಬೇಕು. ಓಕೆ, x + 2 = 5. ಎಕ್ಸ್ನ ಬೆಲೆಯನ್ನು ಕಂಡುಹಿಡಬೇಕಾಗಿರೋದ್ರಿಂದ ನಾವು ಎಕ್ಸ್ನ ಒಂದು ಕಡೆ ಹಾಕಬೇಕು, ಹಾಗೆ ಅಂಕೆಗಳನ್ನು ಇನ್ನೊಂದು ಕಡೆ ಹಾಕಬೇಕು.
ನಾವು
ಹಾಗಾಗಿ x is equal to ಅಥವಾ x ಸಮ ಸಮಚಿಹ್ನೆಗಿಂತ ಈ ಕಡೆ ಏನಿದೆ 5 ಇದೆ, ಆ 5ನ್ನು ನಾವು ಹಾಗೆ ಬರಿಬೇಕು. ನಂತರ ಅಂಕೆಗಳನ್ನೆಲ್ಲ ಒಟ್ಟು ಹಾಕಬೇಕು ಅಲ್ವಾ, ಹಾಗಾಗಿ ಇಲ್ಲಿ +2 ಒಂದು ಹಾಗೆ ಉಳ್ಕೊಂಡಿದೆ ಅಲ್ವಾ, ಆ +2 ನಾವು ಸಮಚಿಹ್ನೆಗಿಂತ ಬಲಗಡೆ ತಗೊಂಡು ಬರುವಾಗ ಅದು -2 ಆಗುತ್ತೆ.
ನಂತರ
ನೆನ್ಪಿಟ್ಕೊಳ್ಳಿ, ನಾನು ಆವಾಗಲೇ ಹೇಳಿದೆ, ಪ್ಲಸ್ ಸಮಚಿಹ್ನೆಗಿಂತ ಸಮಚಿಹ್ನೆ ದಾಟಿ ಹೋಗುವಾಗ ಅದು ಮೈನಸ್ ಆಗುತ್ತೆ ಅಂತ ಅಲ್ವಾ. ಹಾಗಾಗಿ ಈ +2 ಇದ್ದದ್ದು ಈಚೆ ಬರುವಾಗ ಸಮಚಿಹ್ನೆಗಿಂತ ಈ ಕಡೆ ಬರುವಾಗ -2 ಆಗುತ್ತೆ. ನಂತರ x ಸಮ 5ರಲ್ಲಿ ನಾವಿವಾಗ 2ನ್ನು ಕಳಿಬೇಕು. 5ರಲ್ಲಿ 2 ಕಳೆದ್ರೆ ಎಷ್ಟು?
3.
3.
ಎಕ್ಸ್ ಸಮ 3 ಅಂದರೆ 5ರಲ್ಲಿ ನಾವು 2ನ್ನು ಕಳೆದ್ರೆ ನಮಗೆ ಎಷ್ಟು ಬರುತ್ತೆ? 3. ಇವಾಗ ಎಕ್ಸ್ನ ಬೆಲೆ ಎಷ್ಟು? 3.
3.
ನಾನು ಆವಾಗಲೇ ಹೇಳಿದ್ದೆ ಅಲ್ವಾ, ಈ ಎಕ್ಸ್ ಇದ್ದಲ್ಲಿ ಒಂದು ಅಂಕೆ ಬರಬೇಕು, ಆ ಅಂಕೆ ಪ್ಲಸ್ 2 ಸಮ 5 ಆಗಬೇಕು. ಇಲ್ಲಿ ಎಕ್ಸ್ನ ಬೆಲೆ 3, ಹಾಗಾಗಿ 3 ಕೂಡಿಸು 2 ಸಮ ಎಷ್ಟು? 3 ಕೂಡಿಸು 2 ಸಮ 5. ಹಾಗಾಗಿ ಎಕ್ಸ್ನ ಬೆಲೆ 3.
3.
ಓಕೆ, ಇವಾಗ ನೆಕ್ಸ್ಟ್ ಲೆಕ್ಕ ನೋಡೋಣ. ಎಕ್ಸ್ ಪ್ಲಸ್ 2 ಸಮ 7. ಓಕೆ, ಇಲ್ಲಿ 2 ಬೇಡ, ಮೇಲಿನ ಲೆಕ್ಕದಲ್ಲಿ 2 ಇದ್ದಿದ್ರಿಂದ ನಾನಿಲ್ಲಿ ಎಕ್ಸ್ ಪ್ಲಸ್ 3 ಸಮ 7. ಇಲ್ಲಿ ಎಕ್ಸ್ ಇದ್ದ ಜಾಗದಲ್ಲಿ ಯಾವ ಅಂಕೆ ಬರಬೇಕು ಅಂತ ನೋಡೋಣ.
ನೋಡೋಣ.
ಎಕ್ಸ್ ಸಮ, ಇಲ್ಲಿ ಸಮಚಿಹ್ನೆಗಿಂತ ಈ ಕಡೆ 7 ಇದೆ, ಆ 7ನ್ನು ನಾವು ಹಾಗೆ ಬರಿಬೇಕು. 7 ಪ್ಲಸ್ 3 ಇದ್ದದ್ದು ಸಮಚಿಹ್ನೆ ದಾಟಿ ಬರುವಾಗ ಮೈನಸ್ 3 ಆಗುತ್ತೆ. ಹಾಗಾಗಿ ಎಕ್ಸ್ ಸಮ 7ರಲ್ಲಿ 3 ಕಳೆದ್ರೆ ಎಷ್ಟು? 4. ಹಾಗಾಗಿ ಎಕ್ಸ್ನ ಬೆಲೆ 4. ಇಲ್ಲಿ ಎಕ್ಸ್ ಇದ್ದ ಜಾಗದಲ್ಲಿ 4 ಬಂದಿದೆ. 4 ಕೂಡಿಸು 3 ಸಮ 7.
7.
ಅಂದರೆ ನಾವು ಮಾಡಿದ ಲೆಕ್ಕ ಸರಿ ಅಲ್ವಾ? 4 ಕೂಡಿಸು 3 ಸಮ 7 ಆಗುದಲ್ವಾ? ಹಾಗಾಗಿ ಎಕ್ಸ್ನ ಬೆಲೆ 4.
4.
ಓಕೆ, ಇವಾಗ ನೆಕ್ಸ್ಟ್ ಲೆಕ್ಕ ನೋಡೋಣ. ಇಲ್ಲಿ ಎಕ್ಸೇ ಬರಬೇಕು ಅಂತೇಳಿಲ್ಲ, ಯಾವ ಆಲ್ಫಾಬೆಟ್ ಬೇಕಿದ್ರೂ ಬರ್ಬಹುದು. ನಾನಿಲ್ಲಿ ವೈ ಅಂತ ಹಾಕೊಳ್ತಾ ಇದ್ದೀನಿ. ಹಾಗೆ ಚಿಹ್ನೆನೂ ಕೂಡ ಯಾವ್ದು ಬೇಕಾದರೂ ಬರ್ಬೋದು. ವೈ ಮೈನಸ್ 3 ಸಮ 9.
ಸಮ 9.
ನಾವಿವಾಗ ವೈ ಬೆಲೆಯನ್ನು ಕಂಡುಹಿಡಬೇಕು. ಹಾಗಾಗಿ ವೈ ಸಮ ಸಮಚಿಹ್ನೆಗಿಂತ ಈ ಕಡೆ 9 ಇದೆ, 9ನ್ನು ಹಾಗೆ ಬರ್ಕೊಳ್ಬೇಕು. ವೈ ಸಮ 9. ನಂತರ ಮೈನಸ್ 3 ಇದ್ದಿದ್ದು ಸಮಚಿಹ್ನೆ ದಾಟಿ ಬರುವಾಗ ಅದು ಪ್ಲಸ್ 3 ಆಗತ್ತೆ. ಹಾಗಾಗಿ ವೈ ಸಮ 9 ಕೂಡಿಸು 3.
3.
ನೆಕ್ಸ್ಟ್ ನಾವು 9ಕ್ಕೆ 3ನ್ನು ಕೂಡಿಸಬೇಕು. ಹಾಗಾಗಿ ವೈ ಸಮ 9 ಕೂಡಿಸು 3 ಎಷ್ಟು? 9 ಕೂಡಿಸು 3 ಸಮ 12. ಹಾಗಾಗಿ ವೈನ ಬೆಲೆ ಎಷ್ಟು? 12.
12.
ನಮ್ಮ ಲೆಕ್ಕ ಸರಿ ಅಲ್ವಾ? ಅಂದರೆ ತಾಳೆ ನೋಡೋದು ಹೇಗೆ? ವೈ ಮೈನಸ್ 3 ಇದೆ ಅಲ್ವಾ? ವೈದ ಜಾಗದಲ್ಲಿ ಎಷ್ಟು? ವೈ ಬೆಲೆ ಎಷ್ಟು? 12. 12ರಲ್ಲಿ 3ನ್ನು ಕಳೆದ್ರೆ ಎಷ್ಟು? 9. ಹಾಗಾಗಿ ನಾವು ಮಾಡಿದ ಲೆಕ್ಕ ಸರಿ.
ಸರಿ.
ಓಕೆ, ಇವಾಗ ನೆಕ್ಸ್ಟ್ ಲೆಕ್ಕ ನೋಡೋಣ. ವೈ ಮೈನಸ್ 5 ಸಮ 10. ವೈ ಮೈನಸ್ 5, ವೈ ಬೆಲೆಯನ್ನು ನಾವು ಕಂಡುಹಿಡಿಬೇಕು. ವೈ ಸಮ, ಇವಾಗ ಅಂಕಿಗಳನ್ನೆಲ್ಲ ಒಟ್ಟಾಕಬೇಕು.
ಸಮ
ಹಾಗಾಗಿ 10ನ್ನು ನಾವು ಸಮಚಿಹ್ನೆಗಿಂತ ಈ ಕಡೆ 10 ಇದೆ ಅಲ್ವಾ, ಅದನ್ನು ಹಾಗೆ ಬರ್ಕೊಳ್ಬೇಕು. ನಂತರ ಮೈನಸ್ 5 ಸಮಚಿಹ್ನೆಗಿಂತ ಈ ಕಡೆ ತಗೊಂಡು ಬರಬೇಕು. ಮೈನಸ್ 5ನ್ನು ಈ ಕಡೆ ತಂದರೆ ಅದು ಪ್ಲಸ್ 5 ಆಗುತ್ತೆ.
5 ಆಗುತ್ತೆ
ನಂತರ ವೈ ಸಮ 10ಕ್ಕೆ 5ನ್ನು ಕೂಡಿಸಿದ್ರೆ ಎಷ್ಟು? 15. ಹಾಗಾದರೆ ವೈನ ಬೆಲೆ ಎಷ್ಟು? 15. 15 ಮೈನಸ್ 5 ಸಮ ಉತ್ತರ ಎಷ್ಟು? 10 ಬರುತ್ತೆ ಅಲ್ವಾ?
ಅಲ್ವಾ?
ನಮಗೆ ಲೆಕ್ಕ ನೋಡಿದ ತಕ್ಷಣ ಇದರ ಬೆಲೆ ಇಷ್ಟೇ ಅಂತೇಳಿ ಹೇಳಿ ನಮಗೆ ತಟ್ಟಂತೇಳಿ ಹೇಳಿ ಗೊತ್ತಾಗುತ್ತೆ. ಎಷ್ಟು?
ಈಗ y minus 3 ಇದೆ ಸಮ 9 ಇದೆ. ಎಷ್ಟರಲ್ಲಿ 3ನ್ನು ಕಳೆದರೆ 9 ಬರುತ್ತೆ? ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಲೆಕ್ಕ ಉತ್ತರ ನಮಗೆ ಸಿಗುತ್ತೆ. ಆದರೆ ರೀತಿ ಪ್ರಕಾರ ಮಾಡುವುದು ಇಲ್ಲಿ ಮುಖ್ಯವಾಗಿರುತ್ತೆ.
ಪ್ರಕಾರ ಮಾಡುವುದು ಮುಖ್ಯವಾಗಿರುತ್ತೆ.
ಓಕೆ, ಇವಾಗ ಸಂಕಲನ ಆಯಿತು, ವ್ಯವಕಲನ ಆಯಿತು. ನೆಕ್ಸ್ಟ್ ಗುಣಾಕಾರ ಮತ್ತು ಭಾಗಾಕಾರನ ಸಮೀಕರಣದಲ್ಲಿ ಹೇಗೆ ಮಾಡುವುದು ಅಂತ ನೋಡೋಣ. ನಾನಿಲ್ಲಿ 7x ಸಮ 14 ಅಂತ ಬರೆದಿಟ್ಕೊಂಡಿದ್ದೀನಿ. ಅಂದರೆ ನಾವಿಲ್ಲಿ 7x, ಆ ಎಕ್ಸ್ನ ಬೆಲೆ ಎಷ್ಟು ಅಂತಲೇ ಕಂಡುಹಿಡಿಬೇಕು.
ಕಂಡುಹಿಡಿಬೇಕು.
ಅಂದರೆ ಇಲ್ಲಿ 7x ಇದೆ ಅಲ್ವಾ? ಈ 7x ಅಂದರೆ ಏನು? 7 ಗುಣಿಸು 1x, ಅಂದರೆ 7 ಗುಣಿಸು 1x ಸಮ ಎಷ್ಟು? 7x.
7x.
ಅಂದರೆ 7 ಅಂದ್ರೆ ಎಷ್ಟು? 7. ಹಾಗಾಗಿ x ಎಷ್ಟಿದೆ? 1, 7x.
7x.
ಹಾಗಾಗಿ ನಾವಿಲ್ಲಿ ಎಕ್ಸ್ನ ಬೆಲೆ ಎಷ್ಟು ಅಂತ ಕಂಡುಹಿಡಬೇಕು. ಅಂದರೆ 7x ಸಮ 14 ಬರಬೇಕು. 7 ಓಕೆ, ಎಕ್ಸ್ ಇದ್ದ ಜಾಗದಲ್ಲಿ ಒಂದು ಅಂಕೆ ಬರಬೇಕು. ಆ ಅಂಕೆ ಯಾವುದು ಅಂತ ನಾವು ನೋಡಬೇಕು.
ನಾವು ನೋಡಬೇಕು.
ಲೆಕ್ಕನ ನೋಡಿದ ತಕ್ಷಣ ಎಕ್ಸ್ನ ಬೆಲೆ ಎಷ್ಟು ಅಂತ ನಿಮ್ಗೆ ಎಲ್ರಿಗೂ ಗೊತ್ತಾಗಿರ್ಬೋದು. ಆದರೆ ರೀತಿ ಪ್ರಕಾರ ಹೇಗೆ ಮಾಡುವುದು ಅಂತ ನೋಡೋಣ. ಎಕ್ಸ್ ಸಮ, ನಾವಿಲ್ಲಿ ಆಲ್ಫಾಬೆಟ್ಟನ್ನು ಒಂದು ಕಡೆ ಹಾಕಬೇಕು, ಹಾಗೆ ಅಂಕಿಗಳನ್ನು ಒಂದು ಕಡೆ ಹಾಕಬೇಕು ಅಲ್ವಾ? ಎಕ್ಸ್ ಸಮ 14 ಅಂದರೆ ಸಮ ಚಿಹ್ನೆಗಿಂತ ಈ ಕಡೆ 14 ಇದೆ.
ಸಮ
ಆ 14ನ್ನು ನಾವು ಹಾಗೆ ಬರ್ಕೊಳ್ಬೇಕು. ನಂತರ ಇಲ್ಲಿ 7x ಇದೆ ಅಲ್ವಾ? ಇಲ್ಲಿ 7x ಅಂತ ಹೇಳಿದರೆ ಅದು ಗುಣಾಕಾರದಲ್ಲಿದೆ ಅಲ್ವಾ?
ಇದೆ ಅಲ್ವಾ?
ಹಾಗಾಗಿ ಆ 7 ಸಮ ಚಿಹ್ನೆನ ದಾಟಿ ಈ ಕಡೆ ಬರುವಾಗ ಅದು ಗುಣಾಕಾರ ಇದ್ದದ್ದು ಭಾಗಾಕಾರ ಆಗುತ್ತೆ. ಹಾಗಾಗಿ 14 ಭಾಗಿಸು 7. ನಾವಿವಾಗ 14ನ್ನು 7ರಿಂದ ಭಾಗಿಸಬೇಕು. ಎಷ್ಟು? 7 ಒಂದ್ಲಿ 7, 7 ಎಷ್ಟೇ 14, 7 ಎರಡ್ಲಿ 14.
ಅಲ್ಲಿ 14.
ಹಾಗಾದರೆ ಎಕ್ಸ್ನ ಬೆಲೆ ಎಷ್ಟು? ಎಕ್ಸ್ ಸಮ 2. ಅಂದರೆ 7x ಅಂತ ಹೇಳಿದರೆ ಎಕ್ಸ್ನ ಬೆಲೆ ಎಷ್ಟು? 2. 7 ಗುಣಿಸು 2 ಸಮ ಎಷ್ಟು? 7 ಎರಡ್ಲಿ 14. ಹಾಗಾಗಿ ನಮ್ಮ ಲೆಕ್ಕದ ಉತ್ತರ ಕರೆಕ್ಟ್.
ಕರೆಕ್ಟ್.
ಓಕೆ, ಇವಾಗ ನಾನಿಲ್ಲಿ ಎರಡು ಲೆಕ್ಕನ ಬರೆದಿಟ್ಕೊಂಡಿದ್ದೀನಿ. 3y ಸಮ 15 ಅಂದರೆ ವೈನ ಬೆಲೆ ಕಂಡುಹಿಡಿಬೇಕು. ಹಾಗೆ ಪಿ ಭಾಗಿಸು 6 ಸಮ 12, ಇಲ್ಲಿ ಪಿನ ಬೆಲೆಯನ್ನು ನಾವು ಕಂಡುಹಿಡಿಬೇಕು. 3y ಸಮ 15 ಅಂದರೆ ವೈನ ಬೆಲೆ ಕಂಡುಹಿಡಿಬೇಕು.
ಬೆಲೆ ಕಂಡುಹಿಡಬೇಕು
ಅಂದರೆ 3y ಅಂತ ಹೇಳಿದರೆ ಹೇಗೆ ಅದು? 3 ಗುಣಿಸು 1y ಸಮ 3y ಅಲ್ವಾ?
ಅಲ್ವಾ?
ಇವಾಗ ಹೇಗೆ ಆಲ್ಫಾಬೆಟ್ ಒಂದು ಕಡೆ, ಅಂಕಿಗಳು ಇನ್ನೊಂದು ಕಡೆ ಅಲ್ವಾ? ಹಾಗಾಗಿ ವೈ ಸಮ 15ನ್ನು ಹಾಗೆ ಇಟ್ಕೊಳ್ಬೇಕು. ಅದು ಸಮಚಿಹ್ನೆಗಿಂತ ಈ ಕಡೆನೇ ಇದೆ, ಹಾಗಾಗಿ ಆ 15ನ್ನು ನಾವು ಹಾಗೆ ಬರ್ಕೊಳ್ಬೇಕು. ನಂತರ 3y ಇದ್ದಿದ್ದು, ಆ 3y ಅಂತ ಹೇಗೆ ಅದು ಗುಣಾಕಾರದಲ್ಲಿದೆ ಅಲ್ವಾ? ಹಾಗಾಗಿ ಆ 3 ಗುಣಾಕಾರದಿಂದ ಸಮಚಿಹ್ನೆನ ದಾಟಿ ಈ ಕಡೆ ಬರುವಾಗ ಅದು ಭಾಗಾಕಾರ ಆಗುತ್ತೆ.
ಆಗುತ್ತೆ.
ಅಂದರೆ 15 ಭಾಗಿಸು 3. ಇವಾಗ ನಾವು 3ರಿಂದ 15ನ್ನು ಭಾಗಿಸಬೇಕು. 3 ಒಂದ್ಲಿ 3, 3 ಐದ್ಲಿ 15, 3 ಎಷ್ಟಲಿ 15, 3 ಐದ್ಲಿ 15. ಹಾಗಾದ್ರೆ ವೈನ ಬೆಲೆ ಎಷ್ಟು?
ಬೆಲೆ ಎಷ್ಟು?
5, ವೈ ಸಮ 5. 3 ಗುಣಿಸು ವೈ ಅಂತ ಹೇಳಿದ್ರೆ 3 ಗುಣಿಸು 5 ಸಮ 15, ಮೂರೈದ್ಲಿ 15.
15.
ಹಾಗಾಗಿ ನಮ್ಮ ಉತ್ತರ ಕರೆಕ್ಟ್. ಓಕೆ, ಇವಾಗ ನೆಕ್ಸ್ಟ್ ಭಾಗಾಕಾರ ಸಮೀಕರಣನ ನೋಡೋಣ. ಪಿ ಭಾಗಿಸು 6 ಸಮ 12. ನಾವಿವಾಗ ಪಿನ ಬೆಲೆ ಎಷ್ಟು ಅಂತ ಕಂಡುಹಿಡಿಬೇಕು.
ಬೇಕು.
ಪಿ ಸಮ ಅಂದರೆ ಆಲ್ಫಾಬೆಟ್ ಒಂದು ಕಡೆ, ಅಂಕೆ ಇನ್ನೊಂದು ಕಡೆ ಅಲ್ವಾ, ಹಾಗಾಗಿ ಪಿ ಸಮ ಇಲ್ಲಿ 12 ಇದೆ, 12ನ್ನು ಹಾಗೆ ಬರ್ಕೊಳ್ಬೇಕು. ನಂತರ ಪಿ ಭಾಗಿಸು 6 ಇದ್ದದ್ದು ಅದು ಸಮಚಿಹ್ನೆನ ದಾಟಿ ಬರುವಾಗ ಭಾಗಾಕಾರ ಇದ್ದದ್ದು ಗುಣಾಕಾರ ಆಗುತ್ತೆ. ಹಾಗಾಗಿ 12 ಗುಣಿಸು 6 ಆಗುತ್ತೆ.
6 ಆಗುತ್ತೆ.
ಅಂದರೆ ಇಲ್ಲಿ ಪಿ ಭಾಗಿಸು 6 ಇದೆ ಅಲ್ವಾ, ಅದು ಆ 6 ಎನ್ನುವುದು ಸಮಚಿಹ್ನೆನ ದಾಟಿ ಬರುವಾಗ ಭಾಗಾಕಾರ ಇದ್ದದ್ದು ಗುಣಾಕಾರ ಆಗುತ್ತೆ. 12 ಗುಣಿಸು 6 ಎಷ್ಟು?
ಎಷ್ಟು?
6 12 72. ಹಾಗಾಗಿ ಪಿನ ಬೆಲೆ ಎಷ್ಟು? ಪಿನ ಬೆಲೆ 72. ಅಂದರೆ 72 ಭಾಗಿಸು 6 ಸಮ 12, ಸರಿ ಅಲ್ವಾ?
ಸರಿ ಅಲ್ವಾ?
6 12 72. ಹಾಗಾಗಿ ನಾವು ಮಾಡಿದ ಲೆಕ್ಕದ ಉತ್ತರ ಸರಿ.
ಸರಿ.
ಓಕೆ, ಇವಾಗ ಇನ್ನೊಂದು ಇದೇ ರೀತಿ ಲೆಕ್ಕನ ನೋಡೋಣ. ಟಿ ಭಾಗಿಸು 8 ಸಮ ಎಷ್ಟು? 16. ಟಿ ಭಾಗಿಸು 8 ಸಮ 16. ಇಲ್ಲಿ ಇವಾಗ ನಾವು ಟಿ ಬೆಲೆ ಎಷ್ಟು ಅಂತ ನೋಡ್ಕೊಳ್ಬೇಕು. ಅಂದರೆ ಟಿ ಬೆಲೆನ ಕಂಡುಹಿಡಿಬೇಕಾಗಿರೋದ್ರಿಂದ ಟಿ ಸಮ ಸಮಚಿಹ್ನೆಗಿಂತ ಈ ಕಡೆ 16 ಇದೆ, ಅದನ್ನು ಹಾಗೆ ಬರ್ಕೊಳ್ಬೇಕು. ಇಲ್ಲಿ ಭಾಗಿಸು 8 ಇದೆ ಅಲ್ವಾ, ಟಿ ಭಾಗಿಸು 8 ಇದೆ. ಟಿ 8 ಎನ್ನುವುದು ಸಮಚಿಹ್ನೆನ ದಾಟಿ ಈ ಕಡೆ ಬರುವಾಗ ಭಾಗಾಕಾರ ಇದ್ದುದು ಗುಣಾಕಾರ ಆಗುತ್ತೆ. ಹಾಗಾಗಿ 16 ಗುಣಿಸು 8 ಸಮ ಎಷ್ಟು? 8 16 ಎಷ್ಟು? 128. ಅಂದರೆ ಟಿ ಬೆಲೆ 128. ಅಂದರೆ 128 ಭಾಗಿಸು 8 ಸಮ 16. ಅಂದರೆ 8 16 128.
8.
ಓಕೆ, ನೆಕ್ಸ್ಟ್ ಲೆಕ್ಕನ ನೋಡೋಣ. ವೈ ಭಾಗಿಸು ಎಷ್ಟು? ವೈ ಭಾಗಿಸು 5 ಸಮ 25. ವೈ ಭಾಗಿಸು 5 ಸಮ 25. ನಾವಿಲ್ಲಿ ವೈನ ಬೆಲೆನ ಕಂಡುಹಿಡಬೇಕು.
ಕಂಡುಹಿಡಿಬೇಕು.
ಹಾಗಾಗಿ ವೈ ಸಮ 25. ಇಲ್ಲಿ ವೈ ಭಾಗಿಸು 5 ಇದ್ದುದು 5 ಸಮಚಿಹ್ನೆನ ದಾಟಿ ಬರುವಾಗ ಭಾಗಾಕಾರದಲ್ಲಿದ್ದುದು ಗುಣಾಕಾರ ಆಗುತ್ತೆ. ಅಂದರೆ 25 ಗುಣಿಸು 5 ಆಗುತ್ತೆ. 5 25 ಎಷ್ಟು?
ಎಷ್ಟು?
5 25 125. ಅಂದರೆ 5 5 25, 5 2 ಉಳಿತು, 5 2 10, 10ಕ್ಕೆ 2 ಕೂಡಿಸಿದ್ರೆ ಎಷ್ಟು? 12. ಹಾಗಾಗಿ ವೈನ ಬೆಲೆ ಎಷ್ಟು? 125. ಅಂದರೆ 125 ಭಾಗಿಸು 5 ಎಷ್ಟು? 5 25 125. ಹಾಗಾಗಿ ನಾವು ಮಾಡಿದ ಲೆಕ್ಕ ಸರಿಯಾಗಿದೆ.
ಸರಿಯಾಗಿದೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಮಾಡ್ತಾ ಇರುವಾಗ ನನಗೆ ವಿಡಿಯೋ ಬ್ಲರ್ ಆಗಿ ಬಂದಿದ್ದು ಗೊತ್ತಾಗಿಲ್ಲ, ವಿಡಿಯೋ ಎಡಿಟ್ ಮಾಡುವಾಗ ಬ್ಲರ್ ಆಗಿದ್ದು ಗೊತ್ತಾಗಿದೆ. ಹಾಗಾಗಿ ಕ್ಷಮೆ ಇರಲಿ. ಧನ್ಯವಾದಗಳು.